Praise Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ಪ್ರಿಯ ದೇವ ಜನರೇ, ಎಲ್ಲರೂ ಹೇಗಿದ್ದೀರಿ? ಸಂತೋಷವಾಗಿದ್ದೀರಾ? Praise Lord. ದೇವರು ಕರ್ತನು ತಾನೇ ನಮ್ಮನ್ನು ಬಹುಭದ್ರವಾಗಿ ತನ್ನ ಕೃಪೆಯಲ್ಲಿ ನಡೆಸ್ತಾ ಇದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಪ್ರಿಯ ದೇವ್ರ ಮಕ್ಕಳೇ, ದಾವೀದನ ಮಗನೂ ಇಸ್ರಾಯೇಲರ ಅರಸನೂ ಆಗಿರುವಂಥ ಸೊಲೊಮೋನನ ಮಾತುಗಳನ್ನು ನಾವು ನೋಡೋದಾದರೆ, ಇಲ್ಲಿ ಪ್ರಸಂಗಿಯ ಪುಸ್ತಕದಲ್ಲಿ ದೇವರ ವಾಕ್ಯವನ್ನು ನಾವು ಹೀಗೆ ನೋಡಬಹುದು. ನಾಲ್ಕನೇ ಅಧ್ಯಾಯವನ್ನು ನಾವು ನೋಡೋದಾದರೆ ಒಂದನೇ ವಾಕ್ಯದಿಂದ ಮೂರನೇ ವಾಕ್ಯದವರೆಗೂ ನಾವು ಧ್ಯಾನ ಮಾಡೋದಾದರೆ, ಆಮೇಲೆ ತಿರುಗಿ ದೃಷ್ಟಿಸಿ ಲೋಕದಲ್ಲಿನ ಹಿಂಸೆಗಳನ್ನೆಲ್ಲ ನೋಡಿದೆನು. ಆಹಾ, ಹಿಂಸೆಗೊಂಡವರ ಕಣ್ಣೀರು ಏನೆಂದು ಹೇಳಲಿ, ಸಂತೈಸುವವರು ಯಾರೂ ಇರಲಿಲ್ಲ. ಹಿಂಸಕರಿಗೆ ಬಹುಬಲ, ಸಂತೈಸುವವರೋ ಒಬ್ಬರೂ ಇರಲಿಲ್ಲ. ಇದನ್ನು ನೋಡಿ ಇನ್ನು ಜೀವದಿಂದಿರುವವರಿಗಿಂತ ಸತ್ತವರೇ ಮೇಲೆಂದು ಹೊಗಳಿದೆನು. ಹೌದು ಹೌದು, ಈ ಉಭಯರಿಗಿಂತಲೂ ಇನ್ನು ಹುಟ್ಟದೇ ಲೋಕದಲ್ಲಿನ ಅಧರ್ಮವನ್ನು ನೋಡದೆ ಇರುವವನೇ ಲೇಸೆಂದು ತಿಳಿದುಕೊಂಡೆನು. ಆಮೇಲೆ ಪ್ರೈಸ್ ಲಾರ್ಡ್. ದೇವ್ರ ಮಕ್ಕಳೇ, ಇಲ್ಲಿ ನಾವು ಓದಿರುವಂಥ ವೇದವಾಕ್ಯವನ್ನು ನೋಡೋದಾದರೆ, ನಾನು ಆಗ್ತಾನೆ ಹೇಳಿದೆ, ದಾವೀದನ ಮಗನಾಗಿರುವಂಥ ಪ್ರಸಂಗಿ ಅಂದರೆ ಸೊಲೊಮೋನನು ಈ ಮಾತುಗಳನ್ನು ಬರೀತಾ ಇದ್ದಾನೆ. ಈ ಪ್ರಾರಂಭವನ್ನು, ಈ ಪುಸ್ತಕದ ಪ್ರಾರಂಭ ನಾವು ನೋಡೋದಾದರೆ ವ್ಯರ್ಥ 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 ಎಂಬುದಾಗಿ ಪ್ರಕಟಿಸ್ತಾ ಬರ್ತಾನೆ. ಯಾಕೆ ಅಂತ ಹೇಳಿದರೆ, ಆ ಸೊಲೊಮೋನನು ತನ್ನ ಜೀವಿತ ಕಾಲದಲ್ಲಿ ಲೋಕದ ಎಲ್ಲವನ್ನ ಅನುಭವಿಸಿದ್ದಾರೆ. ಲೋಕದಲ್ಲಿ ಏನೆಲ್ಲ ಇದೆ ಅದನ್ನೆಲ್ಲವನ್ನ ಅನುಭವಿಸಿ ಕೊನೆಯ ಕಾಲದಲ್ಲಿ, ತನ್ನ ಯಾತ್ರೆಯ ಕೊನೆಯ ಸಮಯದಲ್ಲಿ ಈ ಪುಸ್ತಕವನ್ನು ಬರೀತಾ ಇದ್ದಾನೆ. ಅದಕ್ಕೆ ಅವನು ಹೇಳ್ತಾನೆ, ನಾನು ಪ್ರಾರಂಭದಿಂದ ಅಂತ್ಯದವರೆಗೂ ನೋಡಿದ್ದೇನೆ, ಏನೂ ಇಲ್ಲ, ಎಲ್ಲ ವ್ಯರ್ಥ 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 ಎಂಬುದಾಗಿ. ಹಾಲೆಲೂಯ. ದೇವ್ರ ಮಕ್ಕಳೇ, ಈ ವಾಕ್ಯ ಭಾಗವನ್ನು ನಾವು ಓದುವಾಗ ಇಲ್ಲಿ ಮೂರು ಒಂದು ಸಂಗತಿಗಳನ್ನು ನಾವು ನೋಡ್ತೇವೆ. ಮೊದಲನೇದಾಗಿ ಹಿಂಸೆ ಅಂತ ಹೇಳ್ತಾ ಇದ್ದಾನೆ. ಹಿಂಸೆಗೊಳಗಾಗಿ ಸತ್ತವರು. ಹಿಂಸೆಗೊಳಗಾಗಿ ಅಂದರೆ ಈ ಲೋಕದ ಒಂದು ಯಾತ್ರೆಯಲ್ಲಿ, ಜೀವಿತದ ಯಾತ್ರೆಯಲ್ಲಿ ಅವರು ಅನುಭವಿಸಿರುವಂಥ ಹಿಂಸೆ, ಸಂಕಟ, ಕಣ್ಣೀರು ಏನೆಲ್ಲ ಬರ್ತದೋ ಅದನ್ನೆಲ್ಲ ಅನುಭವಿಸಿ ಸತ್ತು ಹೋಗಿರುವವರ ಕುರಿತಾಗಿ. ಎರಡನೇದಾಗಿ ನಾವು ನೋಡುವುದಾದರೆ ಜೀವದಿಂದಿರುವವರ ಕುರಿತಾಗಿ. ಆಮೇಲೆ ಎರಡನೇದಾಗಿ ಜೀವದಿಂದಿರುವವರ ಕುರಿತಾಗಿ. ಮೂರನೇದಾಗಿ ಹೇಳ್ತಾನೆ, ಇನ್ನೂ ಈ ಉಭಯರಿಗಿಂತಲೂ ಅಂತ ಹೇಳ್ಬಿಟ್ಟು ಹೀಗೆ ಹೇಳ್ತಾನೆ, ಇನ್ನೂ ಹುಟ್ಟದೆ ಲೋಕದಲ್ಲಿನ ಅಧರ್ಮವನ್ನು ನೋಡದೇ ಇರುವವನೇ ಅವನೆಷ್ಟೋ ಧನ್ಯನು. ಅವನು ಆ ಲೇಸೆಂದು ಹೇಳ್ತಾನೆ ಅವನ ವಿಷಯದಲ್ಲಿ ಎಂಬುದಾಗಿ ಪ್ರಸಂಗಿ ಬರೀತಾನೆ. ಅಂದರೆ ಸತ್ತು ಹೋದವನ ಕುರಿತಾಗಿ, ಜೀವದಿಂದ ಇರುವವನ ಕುರಿತಾಗಿ, ಹುಟ್ಟದೇ ಇರುವವನ ಕುರಿತಾಗಿ. ಅಂದರೆ ಯಾವುದು ಒಳ್ಳೆಯದು ಅಂತ ಹೇಳ್ತಾನೆ ಅಂದರೆ, ಈ ಲೋಕಕ್ಕೆ ಬಂದು ನಾವು ಸಾಧನೆ ಮಾಡುವಂಥದ್ದು ಏನೂ ಇಲ್ಲ, ಸಾಧಿಸುವುದಕ್ಕಿಂತಲೂ ಸತ್ತು ಹೋಗೋದು ಒಳ್ಳೆಯದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನಂತರ ಹೇಳ್ತಾನೆ, ಸತ್ತು ಹೋದವರು ಅಥವಾ ಜೀವದಿಂದಿರುವವರು ಇಬ್ಬರಿಗಿಂತಲೂ ಲೋಕದಲ್ಲಿ ಅಧರ್ಮವನ್ನು ನೋಡದೆ ಹುಟ್ಟದೇ ಇದ್ದಾರಲ್ಲ ಅವರೇ ಧನ್ಯರು ಎಂಬುದಾಗಿ ಹೇಳ್ತಾನೆ. ಹಾಲೆಲೂಯ. ಪ್ರಿಯ ದೇವ್ರ ಮಕ್ಕಳೇ, ಯಾಕೆ ಈ ಸಂಗತಿಗಳನ್ನು ಪ್ರಸಂಗಿ ಮಾತಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಆತನು ತನ್ನ ವೈಯಕ್ತಿಕ ಜೀವಿತದಲ್ಲಿ ಎಲ್ಲವನ್ನ ಅನುಭವಿಸಿದ್ದಾನೆ, ಎಲ್ಲವನ್ನ ಅರ್ಥ ಮಾಡಿಕೊಂಡಿದ್ದಾನೆ, ಎಲ್ಲವನ್ನ ತಿಳಿದವನಾಗಿ ದೇವರ ಮುಂದೆ ಹೇಳ್ತಾನೆ, ಹುಟ್ಟದೇ ಇರುವುದೇ ಒಳ್ಳೆಯದಲ್ವಾ? ಯಾಕೆಂದ್ರೆ ಈ ಲೋಕದಲ್ಲಿ ಹುಟ್ಟಿ ಏನನ್ನ ಸಾಧಿಸ್ಬೋದು ಮನುಷ್ಯ? ಏನೂ ಇಲ್ಲ. ನಾವೊಂದಿನ ತಾಯಿ ಗರ್ಭದಿಂದ ಬಂದಿದ್ದೇವೆ, ತಿರುಗಿ ನಾವು ಹೋಗ್ತೇವೆ. ಎಲ್ಲಿಗೆ? ಮಣ್ಣಿಗೆ ಹೋಗ್ತೇವೆ. ತಾಯಿ ಗರ್ಭದಲ್ಲಿ ನಾವು ಬರುವಾಗ ಮಣ್ಣಿಂದ ಬಂದಿದ್ದೇವೆ, ತಿರುಗಿ ಮಣ್ಣಿಗೆ ನಾವು ಹೋಗ್ತೇವೆ. ಆದರೆ ಜೀವಿತದ ಯಾತ್ರೆಯನ್ನು ನೋಡುವಾಗ ಏನಿದೆ? ಏನೂ ಇಲ್ಲ, ಬರೀ ಶೂನ್ಯ, ಬರೀ ಶೂನ್ಯ. ಆದರೆ ಪ್ರಿಯ ದೇವ್ರ ಮಕ್ಕಳೇ, ಆತನು ಕೊನೆ ಕೊನೆಗೆ ಹೇಳ್ತಾನೆ, ನಮ್ಮ ಅಂತ್ಯಾವಸ್ಥೆ ಬರ್ತದೆ, ನಾವು ಸತ್ತು ಹೋಗ್ತೇವೆ, ಆದರೆ ಎಲ್ಲಿಗೆ ಹೋಗ್ತೇವೆ? ಎಲ್ಲಿಗೆ ಹೋಗ್ತೀಯಾ? ಅದಕ್ಕೆ ದೇವ್ರ ವಾಕ್ಯ ಹೇಳ್ತದೆ, ಯವನಸ್ಥರಿಗೆ, ಯವನಸ್ಥನೇ, ನಿನ್ನ ಒಂದು ಯೌವನ ಕಾಲದಲ್ಲಿ ಸೃಷ್ಟಿಕರ್ತನನ್ನ ಸ್ಮರಿಸು. ನೋಡಿ, ಇದೇ ಪ್ರಸಂಗಿ ಬರೀತಾನೆ, ಸೃಷ್ಟಿಕರ್ತನನ್ನ ಸ್ಮರಿಸು. ಯಾಕೆ ಸೃಷ್ಟಿಕರ್ತನ ಸ್ಮರಿಸಬೇಕು? ಯೌವನ ಪ್ರಾಯದಲ್ಲಿ ಏನೆಲ್ಲ ಕಾರ್ಯಗಳು ನಡೆದು ಹೋಗ್ತದೆ, ಯೌವನ ಪ್ರಾಯದಲ್ಲಿ ಯಾವ್ಯಾವ ಕೃತ್ಯಗಳನ್ನು ನಾವು ಮಾಡ್ತೇವೆ, ಎಷ್ಟು ದೇವರಿಗೆ ಇಷ್ಟ ಆಗ್ತದೆ, ಎಷ್ಟು ದೇವರಿಗೆ ಬೇಡವಾಗಿರ್ತದೆ. ಸೊ ಅದಕ್ಕೆ ಅರ್ಥ ಮಾಡಿಕೊಂಡಂಥ ಪ್ರಸಂಗಿ ಹೇಳ್ತಾನೆ, ಏನೂ ಇಲ್ಲ, ವ್ಯರ್ಥ ಎಂಬುದಾಗಿ. ಪ್ರಿಯ ದೇವ್ರ ಮಕ್ಕಳೇ, ಪ್ರಸಂಗಿ ಅರ್ಥ ಮಾಡಿಕೊಂಡಿದ್ದಾನೆ ವ್ಯರ್ಥ ಅಂಥೇಳಿ. ಆದರೆ ದೇವರು ಹೇಳಿದ್ದಾನೆ, ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಕರ್ತನು ನಮಗೆ ಸಹಾಯಕನಾಗಿದ್ದಾನೆ. ವ್ಯರ್ಥವಾದಂಥ ಜೀವಿತವನ್ನು, ವ್ಯರ್ಥತ್ವಕ್ಕೆ ಹೋಗುತ್ತಿರುವಂಥ ನಮ್ಮ ಭವಿಷ್ಯತ್ತನ್ನು ಕರ್ತನು ಅದ್ಭುತವಾಗಿ ನಡೆಸ್ತಾ ಇದ್ದಾನೆ. ಯಾಕೆಂದರೆ ನಾವು ವ್ಯರ್ಥವಾಗುವುದು ಆತನಿಗೆ ಇಷ್ಟ ಇಲ್ಲ, ನಾವು ವ್ಯರ್ಥತ್ವಕ್ಕೆ ಹೋಗುವುದು ಆತನಿಗೆ ಇಷ್ಟ ಇಲ್ಲ. ನಮ್ಮ ಜೀವಿತ ಆಶೀರ್ವದಿಸಲ್ಪಡಬೇಕೆನ್ನುವಂಥದ್ದೇ ಆತನ ಉದ್ದೇಶವಾಗಿದೆ. ಆದ್ದರಿಂದ ಕರ್ತನನ್ನು ಮೊರೆ ಹೋಗುವಾಗ, ಆಮೇಲೆ ದೇವರಿಗೆ ಸ್ತೋತ್ರ, ಆತನಿಗೆ ನಾವು ಮೊರೆ ಹೋಗುವಾಗ ಆತನು ವ್ಯರ್ಥತ್ವವಾದ ಜೀವಿತವನ್ನು ಅಧಿಕವಾಗಿ ಆಶೀರ್ವಾದಕ್ಕೆ ನಡೆಸುವನಾಗಿದ್ದಾನೆ. ಹಾಗಾದರೆ ಪ್ರಿಯ ದೇವ್ರ ಮಕ್ಕಳೇ, ಇಲ್ಲಿ ಪ್ರಸಂಗಿ ಹೇಳುವ ಮಾತನ್ನ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳೋಣ. ಇಲ್ಲಿ ಸತ್ತು ಹೋದವರ ಕುರಿತಾಗಿ, ಜೀವದಿಂದಿರುವವರ ಕುರಿತಾಗಿ, ಹುಟ್ಟದೇ ಇರುವವರ ಕುರಿತಾಗಿ ಮೂರು ರೀತಿಯಾಗಿ ಆತ ನಮಗೆ ತಿಳಿಯಪಡಿಸ್ತಾ ಇದ್ದಾನೆ. ಹಾಗಾದರೆ ಈ ದಿನ ನಾವು ಈ ಪ್ರಸಂಗಿ ಮಾತಿನಿಂದ ಕಲಿಬೇಕಾದ ಸಂಗತಿ ಏನಂದರೆ, ಹುಟ್ಟದೇ ಇರುವುದಕ್ಕಿಂತ ಒಳ್ಳೆಯದು ಅಂತ ಹೇಳ್ತಾನೆ. ಆದರೆ ಜೀವದಿಂದಿರುವ ನಾವು ಈ ದಿನ ದೇವರ ಸಮ್ಮುಖದಲ್ಲಿ ಕುಳಿತು ಆತನನ್ನು ದೃಷ್ಟಿಸಿ ನೋಡಿ, ಆತನನ್ನು ಪ್ರೀತಿಸಿ, ಆತನ ಆಜ್ಞೆಗಳಿಗೆ ಅನುಸಾರವಾಗಿ ನಡೆದಾದರೆ ಆಮೇಲೆ ನಮ್ಮ ಜೀವಿತ ಮನುಷ್ಯರಾಗಿ ನಾವು ಹುಟ್ಟಿದ್ದಕ್ಕೂ ಕೂಡ ಸಾರ್ಥಕವಾಗ್ತದೆ. ನಾವು ಆತನಿಗೆ ಫಲ ಕೊಡುವಾಗ ಆತನ ನಮ್ಮನ್ನು ಆಶೀರ್ವದಿಸುವವನಾಗಿದ್ದಾನೆ. ಆಮೇಲೆ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಹೀಗೆ ಆಶೀರ್ವಾದ ಮಾಡಲಿ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಪ್ರಸಂಗಿಯ ಪುಸ್ತಕದ ಮೂಲಕವಾಗಿ ಕೆಲವು ಸಂಗತಿಗಳನ್ನು ಕಲಿಯುವುದಕ್ಕೆ ಸಹಾಯ ಮಾಡಿದೆಯಪ್ಪ, ನಿನಗೆ ಸ್ತೋತ್ರ. ಕರ್ತನೆ, ಮುಂದಿನ ದಿನಮಾನಗಳಲ್ಲಿ ಕರ್ತನೆ ದೇವರೇ, ನಾವು ಜೀವಿತ ಕಾಲದಲ್ಲಿ ಹುಟ್ಟಿ ಬಂದಿದ್ದೇವೆ ಮನುಷ್ಯರಾಗಿ, ಏನಾದರೂ ಒಂದು ಒಳ್ಳೆಯದನ್ನು ಮಾಡುವಂತೆ ಕರ್ತನೆ, ಏನಾದರೂ ನಿನಗೆ ದೇವರೇ ಫಲ ಬರುವ ಹಾಗೆ ಕರ್ತನೆ ನಾವು ದುಡಿಲಿಕ್ಕಾಗುವಂತೆ ಪ್ರತಿಯೊಬ್ಬರಿಗೂ ಕೂಡ ನಿನ್ನ ಕೃಪೆ ಕೊಡಬೇಕಾಗಿ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವ್ರ ನಿಮ್ಮನ್ನು ಆಶೀರ್ವಾದ ಮಾಡಲಿ. Thank you.